ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಹಾಲ್ ಸೋರೆಕಾಯಿ ತಂಬುಳಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನಿಜವಾಗ್ಲೂ ಈ ಸಾಂಬಾರನ್ನ ಒಂದು ಸರಿ ಟ್ರೈ ಮಾಡಿ ನೋಡಿ. ಅದು ಈ ಚಳಿಗಾಲದಲ್ಲಂತೂ ತುಂಬ ಅದ್ಭುತವಾಗಿರುತ್ತೆ ಊಟ ಮಾಡಲಿಕ್ಕೆ. ತುಪ್ಪ ಹಾಕೊಂಡು ಅನ್ನದ ಜೊತೆ ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ ಹೇಗೆ ಮಾಡೋದು ನೋಡ್ಕೊಬರೋಣ. ಮೊದಲನೇದಾಗಿ ನಾನಿಲ್ಲಿ ಹಾಲು ಸೋರೆಕಾಯಿನ, ನಿಮ್ಗೆ ಯಾವ ಸೋರೆಕಾಯಿ ಅಂತ ಗೊತ್ತಿರಲಿ ಅಂತ ಹೇಳ್ಬಿಟ್ಟು ಈ ಇಮೇಜ್ ಹಾಕಿದ್ದೀನಿ. ಇದೇ ನೋಡಿ ನಾನು ಸೋರೆಕಾಯಿ ತೊಗೊಂಡಿರೋದು. ಇದನ್ನು ಸಣ್ಣದಾಗಿ ಹೆಚ್ಚಿ ತೊಳೆದು ಬೇಯ್ಲಿಕ್ಕೆ ಇಟ್ಟಿದ್ದೀನಿ. ಬೇಯ್ಲಿಕ್ಕೆ ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪೌಡ್ರ್ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ ನೋಡಿ. ಇದೊಂದು ಎಕ್ಸಾಕ್ಟ್ 15 ಮಿನಿಟ್ಸ್ ಅಷ್ಟೇ ನಿಮಗೆ ಇದು ಬೆಂದೋಗುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳೋದಿಲ್ಲ. ಇದು ಬೇಯೋಷ್ಟರಲ್ಲಿ ನಾವು ರುಬ್ಲಿಕ್ಕೆ ಇಲ್ಲಿ ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿ ಶುಂಠಿ ಮತ್ತು 2-3 ಹಸಿರು ಮೆಣಸಿನ್ಕಾಯಿ. ನಾವಿಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಿಲ್ಲ, ಈ ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ನಾನು 3 ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಇಲ್ಲಿ ಮೇಯ್ನ್ ಏನಂತ ಅಂದರೆ 1-2 ಸ್ಪೂನು ಕಡಲೆಬೇಳೆ ನೆನೆಸಿಟ್ಟಿದ್ದೆ 1 ಅವರ್ ಮುಂಚೆನೆ, ಅದನ್ನು ನೆನೆಸಿಟ್ಟಿರೋ ಕಡಲೆಬೇಳೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನು ಜೀರಿಗೆ, ಹಾಫ್ ಟೀ ಸ್ಪೂನು ಮೆಣಸು ಎರಡನ್ನೂ ಹಾಕೋಬಿಟ್ಟು ಇವಾಗ ರುಬ್ಕೊಬರೋಣ ಬನ್ನಿ. ಇವಾಗ ನೋಡಿ ನೈಸಾಗಿ ರುಬ್ಬಿದ್ದೀನಿ. ನೆಕ್ಸ್ಟು ಬೇಯ್ಲಿಕ್ಕೆ ಇಟ್ಟಿದ್ನಲ್ಲ ನಾನಿಲ್ಲಿ ಹಾಲು ಸೋರೆಕಾಯಿ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ರುಬ್ಬಿರೋ ಖಾರನ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಮತ್ತು ಆ ಜಾರಲ್ಲಿರುತ್ತಲ್ಲ ಖಾರ, ಅದನ್ನು ಕೂಡ ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಿಜವಾಗ್ಲೂ ತಂಬುಳಿ ಒಂದ್ಸರಿ ಮಾಡಿ ನೋಡಿ, ನಿಜ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ನಾವಿಲ್ಲಿ ಕರ್ಡ್ ಯೂಸ್ ಮಾಡ್ತಿದ್ದೀನಿ. ನಾನಿಲ್ಲಿ ಒಂದು ಬೌಲು ಮೊಸರು ತೊಗೊಂಡಿದ್ದೀನಿ ನೋಡಿ, ಒಂದು ಬೌಲು ಮೊಸರು. ನೀವು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕಾದರೂ ಉಪಯೋಗಿಸ್ಬೋದು. ನಾನಿಷ್ಟಕ್ಕೆ ಒಂದು ಬೌಲ್ ಸಾಕು, ಇಲ್ಲಾಂದರೆ ಹುಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬೌಲ್ ಮೊಸರು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇದು ಕುದೀತಾ ಇರುತ್ತೆ. ಇವಾಗ ನಾವು ಒಗ್ಗರಣೆಗೆ ರೆಡಿ ಮಾಡೋಣ. ನೋಡಿ ನಾನಿಲ್ಲಿ ಒಗ್ಗರಣೆಗೆ ಒಂದು ಸಣ್ಣ ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಜೀರಿಗೆ ರುಬ್ಲಿಕ್ಕೂ ಹಾಕೊಂಡಿದ್ದೆ, ಮತ್ತು ಒಗ್ಗರಣೆಗೂ ಸ್ವಲ್ಪ ಹಾಕ್ತಾಯಿದ್ದೀನಿ ಜೀರಿಗೆನ. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪೆಲ್ಲ ಸಿಡಿದ್ಮೇಲೆ ನೆಕ್ಸ್ಟು ನಾವಿಲ್ಲಿ ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಯಾಕಂದರೆ ಒಣಮೆಣ್ಸಿಕಾಯಿ ತಂಬುಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನಿಲ್ಲಿ 2 ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಆವಾಗಲೇ ನಾನಿಲ್ಲಿ 3 ಹಸಿರು ಮೆಣ್ಸಿಕಾಯಿ ಹಾಕಿದ್ದೀನಿ, ಖಾರದ ಪುಡಿ ಯೂಸ್ ಮಾಡಿಲ್ಲ ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಮತ್ತೆ 2 ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಒಗ್ಗರಣೆ ಕೊಟ್ಟು ತಂಬುಳಿ ಮಾಡೋದ್ರಿಂದ. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ನಮ್ಗೊಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಈ ಒಗ್ಗರಣೆ ಎಲ್ಲ ಒಂದು 5 ನಿಮಿಷ ಫ್ರೈ ಆಗಲಿ. ಇದು 5 ನಿಮಿಷ ಫ್ರೈ ಆಗಾದ್ಮೇಲೆ ನೋಡಿ ತಂಬುಳಿನ ನಾನು ಒಗ್ಗರಣೆಗೆ ಸೇರಿಸ್ಕೊತಿದ್ದೀನಿ. ಒಗ್ಗರಣೆನ ತಂಬುಳಿಗೆ ಹಾಕ್ತಾಯಿಲ್ಲ, ಯಾಕಂದರೆ ಒಗ್ಗರಣೆಲಿ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ತಂಬುಳಿನ ಆ ಬೌಲ್ಗೆ ಯಾವುದ್ರಲ್ಲಿ ಒಗ್ಗರಣೆ ಮಾಡಿದ್ದೆ ಆ ಬಾಣಲಿಗೆ ಹಾಕ್ಬಿಟ್ಟು ಮತ್ತೆ ಇವಾಗ ಇದಕ್ಕೇ ಸೇರಿಸ್ತೀನಿ. ನಿಜವಾಗ್ಲೂ ಚಳಿಗಾಲದಲ್ಲಿ 2 ದಿನ ಮಳೆ ಹಿಡ್ಕೊಂಡಾಗ ಚಳಿಗಾಲದಲ್ಲಿ ಇದನ್ನು ಮಾಡಿ ನೋಡಿ ತಂಬುಳಿನ, ತುಂಬ ಚೆನ್ನಾಗಿರುತ್ತೆ.
ತಂಬುಳಿ ಏನಂತಂದರೆ ಅನ್ನಕ್ಕೆ ಮತ್ತು ಮುದ್ದೆಗೆ ಎಲ್ಲದಕ್ಕೂ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಒಗ್ಗರಣೆ ಕೊಟ್ಟಿದ್ದೀನಿ. ಒಗ್ಗರಣೆ ಕೊಟ್ಟಾದಮೇಲೆ ನೆಕ್ಸ್ಟ್ ಅದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ನಾವು ಮೊಸರು ಈ ಹಾಲು ಸೋರೆಕಾಯಿ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಒಂಥರ ಮಜ್ಜಿಗೆ ಸಾಂಬಾರು ಅಂತ ಹೇಳ್ತೀವಿ, ಆ ಥರ ಟೇಸ್ಟ್ ಬರುತ್ತೆ. ಅದ್ರ ಜೊತೆ ಹಾಲು ಸೋರೆಕಾಯಿ ಹಾಕೋದ್ರಿಂದ ನಮಗೆ ಈ ಸಾಂಬಾರು ತುಂಬ ಟೇಸ್ಟು. ನೋಡಿ, ಇವಾಗ ಒಗ್ಗರಣೆ ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಒಂದೇ ರೀತಿ ಸಾಂಬಾರು ತಿಂದು ಬೇಳೆ ಸಾಂಬಾರು, ಉಪ್ಸಾರು, ಬಸ್ಸಾರು ಇದೇ ಸಾಂಬಾರು ತಿಂದು ಬೋರ್ ಹಿಡ್ದಿದ್ರೆ ಒಮ್ಮೆ ಈ ಥರನು ಟ್ರೈ ಮಾಡಿ ನೋಡಿ. ಮತ್ತು ನಂಗೆ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲರೂ ದಯಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you all. ಶುಭವಾಗಲಿ ಎಲ್ಲರಿಗೂ.